ನೋಡಿ ಸ್ನೇಹಿತರೆ, ಜಳಕಾನು ಆಯಿತು. ನಾನು ಪೂಜೆ ಕೂಡ ಮಾಡಿದೆ ರೀ, ಆರತಿ ಮಾಡಿದೆ ರೀ ದೇವ್ರಿಗೆ ಗಣಪಗ. ಆರತಿ ಮಾಡೋದ್ರಿಂದ ಮತ್ತೆ ಅವ ಆರತಿ ಮಾಡಿ ಹೋಗಿದ್ರಿ. ಅವ ಆರತಿ ಮಾಡಂಗಿಲ್ರಿ, ಆರತಿ ಕೈಯಾಗ ನಾಲ್ಕು ಕೊಟ್ರೆ ಅಷ್ಟ ಮಾಡ್ತಾನ್ರಿ. ಅವು ಸಮಯ ಅಂತೂ ಐದು ದಿನ ನೋಡ್ರಿ, ಒಟ್ಟು ಶಾಂತ ಆಗ್ಬಾರ್ದ್ರಿ. ಮುಂಜಾನೆ ಅವತ್ತು ಗಣೇಶ ಕೂಡ್ಸೋ ದಿನ ಹಚ್ಚಿರ ರೀ, ಲಾಸ್ಟ್ ಗಣೇಶ ಹೋಗೋ ದಿನಾನ ಇದು ಆಗ್ತಾವ ನೋಡ್ರಿ. ಅಷ್ಟ ಸಮಯ ಒಂದು ಮೇನ್ ಕಾಯ್ಬೇಕು ನೋಡ್ರಿ. ದೀಪಾವಳಿ ಮೋರ್ ಮನೆ ಮ್ಯಾಗ ಹೆಂಗೆ ದೀಪ ಹಾಕ್ತಾರೆ ನೋಡ್ರಿ, ಹಿಂಗೆ ಗಣೇಶ ನಾವು ಕೂಡ್ಸು ಕೂಡ್ಸಿದ್ವಿ ಅಂದ್ರೆ ದೀಪ ಕಾಯ್ತೀವಿ ನೋಡ್ರಿ. ಅಷ್ಟ ದೀಪ ಶಾಂತ ಆಗ್ಲಾರ್ದಂಗೆ ಕಾಯ್ಬೇಕು ನೋಡ್ರಿ. ಮ ಗಣೇಶ ಒಳ್ಳೇದು ಮಾಡ್ತಾನೆ ನೋಡ್ರಿ. ದೀಕ್ಷ ದೀಪ ಇದು ಆಗ್ಬಾರ್ದ್ರಿ, ಅವು ಏನೂ ಮುಖ ಆಗ್ಬಾರ್ದು ನೋಡ್ರಿ ಅವ್ನ ಮುಂದಿಂದು ಅಷ್ಟ ಒಳ್ಳೇದಾಗ್ತಾನ್ರಿ. ಪುಟಾಣಿ ನೋಡ್ರಿ, ಈ ಥರ ಪುಟಾಣಿ ಪುಟಾಣಿ ಶೇಂಗಾ ಪುಟಾಣಿ ಸಕ್ರೆ ಮುಂಜಾನೆ ನೈವೇದ್ಯಕ್ಕೆ ಇಡ್ತೀವಿ ರೀ. ಇವು ಅಕ್ಕಿ ಕಾಳು ರೀ. ಅಕ್ಕಿ ಕಾಳು ಹೋಗಿದ್ರೆ ಅಕ್ಕಿ ಕಾಳು ಒಂದಿನ ಮಾಡಿಟ್ಟು ಅಂದ್ರೆ ಐದು ದಿನ ಪೂರ ಬರ್ತೈತೆ ರೀ. ಬರ್ರಿ, ನಾನು ನಾಷ್ಟ ಮಾಡ್ತೀನಿ ರೀ. ಹೆಂಗಾಗಿತ್ತು ರೀ? ಸಿಂಪಲ್ ಆಗೈತೆ ನೋಡ್ರಿ ಪೂಜೆ. ನೋಡ್ರಿ, ನಾಷ್ಟಾನು ಕೂಡ ಮಾಡಾಕತ್ತೀನಿ ನಾನು. ನೋಡಿ, ಇದೇನು ತೋರ್ಸಾಕತ್ತೀನಿ ನೋಡ್ರಿ, ಕೂಗಲ್ದವ್ರು ಬಂದಿದ್ರಿ, ಅವ್ರ ಕಡೆ ತೊಗೊಂಡಿ ನೋಡ್ರಿ ಕೂದ್ಲ ಕೊಟ್ಟು. ಇದೊಂದು ಜಗ್ ತಗೊಂಡಿನ್ರೆ, ಸಾಂಬಾರು ಅದು ಏನಾರ ಹಾಕಕ್ಕೆ ಬರ್ತೈತಿ ಅದು ಜಗ್ರಿ. ಇದೊಂದು ಚಾ ಕಾಯಿಸ್ಲಾಕ ಬಗೋನಿ ರೀ. ಚಾ ಕಾಯ್ಸಕ್ಕೆ ಬಗೋನಿ ಬಗೋನಿ ಇಷ್ಟ ಆಕೈತಿ ನೋಡ್ರಿ. ಇಷ್ಟ ಇಷ್ಟ ಆಯ್ತು ರೀ ನನಗರಿ ಬಗೋನಿ. ಕೂದ್ಲನೇ ಎಲ್ಲ ಉಚ್ಚಿ ಹೊಂಟವ್ರು ನನ್ನ ಎಲ್ಲ ಮನ್ಯಾಗ ರೀ. ಬಾಂಡ್ ಕೂದ್ಲ ಕೊಟ್ಟು ಕೊಟ್ಟು ಎಲ್ಲ ಭಾಂಡೆ ತೊಳೆದಾಗ್ಬಿಟ್ಟೈತ್ರಿ. ಮೊನ್ನೆ ಒಂದು ಗಿಂಡಿ ತೊಗೊಂಡಿದ್ದೆ ರೀ. ಎಷ್ಟಿದ್ರು ನನ್ನ ಕೂಗ್ಲ ಒಟ್ಟು ಎಲ್ಲ ಕಿತ್ತು ಹೊಂಟಿದ್ರು ನನಗರಿ. ಅದು ಒಂದು ಟೆನ್ಷನ ಆದಂಗೆ ಆಗ್ಬಿಟ್ಟೈತೆ ನೋಡ್ರಿ. ಈಗ ನಾಲ್ಕು ವರ್ಷ ಆಯ್ತು ನನ್ನ ಕೂಗ್ಲ ಇಷ್ಟು ಕೇಳತ್ತವ್ರಿ. ಮೊದಲರ ಅಷ್ಟು ಚಂದ ಇದ್ದವ್ರಿ ನನ್ನ ಕೂಗ್ಲ. ಈ ಮನೆ ಎಲ್ಲ ಬರೀ ಕೂಗಲ್ದವ್ರ ಭಾಂಡೆನ ತುಂಬಿಟ್ಟು ನೋಡ್ರಿ. ಎಲ್ಲ ಭಾಂಡೆ ಕೂಗಲ್ದವ್ರು. ಈ ಬುಟ್ಟಿ ನೋಡ್ರಿ, ಬುಟ್ಟಿ ಇಷ್ಟಿಷ್ಟು ದೊಡ್ಡ ಬುಟ್ಟಿ, ಇದಕ್ಕೆ ದೊಡ್ಡ ಅದಾವ್ರಿ. ಎಲ್ಲ ಕೂದ್ಲ ಕೊಟ್ಟು ಕೊಟ್ಟೆ ತೊಗೊಂಡೇನ್ರಿ. ನಮ್ಮ ಮನ್ಯಾಗ ಅತ್ತಾರಿ ಕೂಗ್ಲದ್ದು ಎಲ್ಲ ಭಾಂಡೆಗಳು ತಲ್ಯಾನ ಕೂದ್ಲ ಎಲ್ಲ ಬೇಕಾತ್ಲೆ ಕಿತ್ತು ಕೊಡಕತ್ತೀನಿ ನೋಡಿ. ಭಾಂಡೆ ತೊಗೊಳೋದಶಿಂದ ತತ್ತಾರೆ ತಲ್ಯಾನ ಯಾರು ಕೂದ್ಲು ಕೇಳತ್ತ ಅನ್ ಅಂತಿತ್ತಾರೆ. ತಾವೇ ಕೇಳಾಕತ್ತವ್ರು. ನಾ ರೀ ಏನು ಮಾಡ್ಬೇಕು ರೀ, ಭಾಳ ತೊಗೊಂಡೇನಿ, ಒಂದು ಇಪ್ಪತ್ತು ಮೂವತ್ತು ಭಾಂಡೆ ಆಗಿರ್ಬೇಕು ನೋಡ್ರಿ ನನ್ನ ಕೂಗುಲ್ಲೇನ. ನಾ ಸಣ್ಣ ನನ್ನ ಮೊದಲೇದು ಫೋಟೋ ನೋಡ್ರಿ, ಒಮ್ಮೆ ಯಾವಾಗಾರ ಸು ತೋರಿಸ್ತೀನಿ ರೀ. ಅಷ್ಟು ಚಂದ ಅದಾವ್ರಿ ನನ್ನ ಕೂಗ್ಲ, ಗುಂಗ್ರಂಗೆ ರೀ. ಉದ್ದಂತ್ರಿ ಇಲ್ರಿ ನನ್ನ ಕೂಗ್ಲು ಕರೆ ಗುಂಗ್ರಿ. ನನಗೆ ಹಿಕ್ಕೊಳಕ್ಕೆ ತಡಕ್ ಆಗ್ತಿದ್ದು ರೀ. ಬಿ ಬಿ ಜಗ್ಗಾಕತ್ರ ರೀ, ಗಂಟು ಗಂಟಾಗಿ ಕಟ್ಟಾಗಿ ಬರೋರು ಅಷ್ಟು ದಟ್ಟಿದ್ದು ರೀ ಕೂದಲೆಲ್ಲ ಕಿತ್ತು ಹೋಗ್ಬಿಟ್ಟವ್ರಿ. ಈಗ ನಾಲ್ಕು ವರ್ಷ ಆಯ್ತು. ಪೂಜೆ ರೊಕ್ಕ ತಗೋ, ನಮಸ್ಕಾರ ಮಾಡಿ. ಉದಿನ ಕಡೆ ಹೋದ ನಾಗಪ್ಪನ ಮುಂದೆ ತುರುಕ್ ಬಿಡ. ಬರ್ರಿ ಮತ್ತೆ ನೀವ ಚಾಲು ಮಾಡ್ಬ.
ಚಾಲ ಮಾಡ್ರಿ ಮತ್ತೆ ಟೈಮ್.
ಗಪ್ಪಲೆ ಅಲ್ಲಿ ತಪ್ಪ ಫೋನ್ ಏನಾಗ್ತದೆ ನಿನ್ಗ? ಹ್ಮ್ ಬೇಕೈತಿ ನಿನಗ. ದಾಟ್ ಮುಟ್ತಾರ ಗಪ್ಪ ಕಾಯ್ ಮಾಡಿ. ಈಗ ಹೋಗುದ.
ಸರ್ದಾರ್ದವನು ಹಿಂದ್ ಬಂದುರಿ ಅವು.
ಬೆಳಗುವೆ ಆರುತಿಯೇ ರಾಧಾರಮಣನಿಗೆ ಬೆಳಗುವೆ ಆರುತಿಯೇ.
ಅಂಗಡಿ ಪೂಜೆ ಮುಗಿಸ್ಕೊಂಡು ಬಂದೀವಿ ನೋಡ್ರಿ. ಬಂದು ನೋಡೋಣ ಮಸೀದಿ ನೋಡಿದ್ರಲ್ರಿ. ಗಾಡಿ ಚಾಲೂ ಮಾಡ್ರಿ ಅಜ್ಜಾರ ಅನ್ನಕತ್ತಿದ್ರು. ಮುತ್ಯಾರ ಒಬ್ರು ಅದಾರ ಅಲ್ಲಿ. ಆಚೆ ಕಡೆ ಗಣಪತಿ ಪೂಜೆ ಮಾಡ್ಬೇಕ್ರಿ.
ದುರ್ಗವನ ಪೂಜೆಗ ಮಲ್ಲಿ ಹೂವನ ಬೇಕ, ದುರ್ಗವನ ಪೂಜೆಗ ಮಲ್ಲಿ ಹೂವನ ಬೇಕ.
ನಮ್ದು ಗಣಪತಿಗೆ ನೈವೇದ್ಯ ಮಾಡ್ಬೇಕ್ರಿ. ಜಲ್ದಿ ಚಾಲೂ ಮಾಡ್ಕೊಂತ ಜಲ್ದಿ ಚಾಲೂ ಮಾಡ್ರಿ ಅಂತ ಅನ್ನಕತ್ತಿದ್ದೆ ನೋಡ್ರಿ.
ರಾಧಾರಮಣರಿಗೆ ಬೆಳಗುವೆ ನಾರುತಿಯೇ, ರಾಧಾರಮಣರಿಗೆ ತುವೆ ನಾರುತಿಯೇ.
ಯಾರ್ ಅನ್ಬೇಕು? ನೀವೇ ಅನ್ನೋದು ನಮಗ್ ಬರಲ್ಲ.
ಲಾಕವನ ಪೂಜೆಕ ದಾಸಳುವನ ಬೇಕ, ಲಾಕವನ ಪೂಜೆಕ ದಾಸಳುವನ ಬೇಕ.
ವಾಯ್ಸ್ ಕ್ಲಿಯರ್ ಬರತ್ತಲ್ಲ? ವಾಯ್ಸ್ ಕ್ಲಿಯರ್ ಬರತ್ತಿಲ್ಲ? Voice voice.
ರಾಧಾರಮಣರಿಗೆ ಬೆಳಗುವೆ ನಾರುತಿಯೇ.
ರಾಧಾರಮಣರಿಗೆ ಬೆಳಗುವೆ ನಾರತಿಯ.
ರಾಧಾರಮಣರಿಗೆ ಬೆಳಗುವೆ ನಾರುತಿಯೇ.
ರಾಧಾರಮಣರಿಗೆ ಬೆಳಗುವೆ ನಾರತಿಯ.
ಬೆಳಗುವೆ ನಾರತಿ.
ಆಡ್ರಿ.
ದ್ಯಾಮವನ ಪೂಜೆಕ ಮಲ್ಲಿ ಹೂವನ ಬೇಕ.
ಸಾವ್ಕಾಸ್ ಸಾವ್ಕಾಸು.
ದ್ಯಾಮವನ ಪೂಜೆಕ ಮಲ್ಲಿ
ಹಾಕ್ಬೇಡಲೇ.
ಒಮ್ಮೆ ಹಾಕ್ಬೇಡ, ಆಗ ಹಾಕು.
ಹೂವನ ಬೇಕ. ರಾಧಾರಮಣರಿಗೆ ಬೆಳಗುವೆ ನಾರುತಿಯೇ. ರಾಧಾರಮಣರಿಗೆ ಬೆಳಗುವೆ ನಾರುತಿಯೇ.
ದಾದಾರಮಣರಿಗೆ ಬೆಳಗುವೆ ನಾರತಿ.
ರಾಧಾರಮಣರಿಗೆ ಬೆಳಗುವೆ ನಾರುತಿಯ.
ಈಗ ಅವ್ರ ಅಜ್ಜಾರು ಚಾಲೂ ಮಾಡ್ರಿ ಗಾಡಿ ಚಾಲೂ
ರಾಧಾರಮಣರಿಗೆ
ರಾಧಾರಮಣರಿಗೆ ಬೆಳಗುವೆ
ಮಾಡ್ಕೊಂಡು ಬರಾಕತ್ತಿದ್ವಿ ಮನೆಗೆ.
ನಾರತಿಯ.
ನಾರತಿಯ.
ಗಣಪತಿ ಪೂಜೆಕ ಗರಂಗಿ ಪತುರಿ ಬೇಕ.
ನಮ್ಮ ಮನ್ಯಾಗ ಕೆಲಸ ಭಾಳ ಇತ್ತು ರೀ, ಅಡ್ಗೆ ಎಲ್ಲ ಹಂಗೆ ಮಾಡೋದು. ಮನೆ ಮುಂದೆನ ತೊಗೊಂಡು ಬರ್ತೀನಿ ಅಂದಿದ್ರಿ, ಪೂಜೆ ಮಾಡಕ್ಕೆ ಮೊದಲು ಮನೆ ಮುಂದೆ ಅಲ್ಲೇ ಇದು ಗಾಡಿ ಒಳಗೆ ಮಾಡೋದು ಹೇಳ್ಕೊಂಬಂದಿದ್ರು.
ಗಣಪತಿ ಪೂಜೆಕ ಗರಂಗಿ ಪತುರಿ ಬೇಕ.
ಅಲ್ಲೇ ಗುಡಿ ಮುಂದೆ ಇಳಿಸಿ ಅಲ್ಲಿ ಎಲ್ಲರೂ ಕೂತಿದ್ರು. ಅಲ್ಲಿ ಅವ್ರು ಅಲ್ಲಿ ದೇವ್ರ ಗುಡಿ ಮುಂದೆ ಪೂಜೆ ಮಾಡಿರಿ ಫಸ್ಟ್ ನಾನು.
ರಾಧಾರಮಣರಿಗೆ ಬೆಳಗುವೆ ನಾರುತಿಯೇ.
ದಾದ
ಮುಂದೆ ಪೂಜೆ ರೂಮ್ ಐತ್ರಿ. ನಮ್ಮ ಇವ್ರ ಅಜ್ಜಾರ್ ನೋಡ್ರಿ, ಲಾಲ್ ಸಾಬ್ ದೇವ್ರ ಗುಡಿ ಗುಡಿ ದೇವ್ರ ಹಿಡಿತಾರಲ್ಲ ಅವ್ರ ಅಜ್ಜಾರ್ ಇವರು.
ರಾಧಾರಮಣರಿಗೆ ಬೆಳಗುವೆ ನಾರುತಿಯೇ.
ರಾಧಾರಮಣರಿಗೆ
ಸಣ್ಣ ವಯಸ್ಸಿನವ್ರು ಅದಾರ ಅಜ್ಜ.
ದಾದಾರಮಣರಿಗೆ
ಆ ದೇವ್ರ
ಬೆಳಗುವೆ
ಬೆಳಗುವೆ
ಹಿಡಿದೇಶಿಂದ ಅಜ್ಜಾರ
ನಾರತಿಯ.
ನಾರತಿ.
ಅಂತಾರೆ ಅವ್ರಿಗೆ. ಅವ್ರು ತಿರ್ನಾ ಸ್ಟಾರ್ಟ್ ಮಾಡಿಸಿದೇವ್ರಿ. ಮೊದಲು
ರಾಧಾರಮಣರಿಗೆ
ದಾದಾರಮಣರಿಗೆ
ನೀವು ಹೊಡೀರಿ
ಬೆಳಗುವೆ
ಬೆಳಗುವೆ ನಾರತಿ.
ಅಜ್ಜಾರ ಗಾಡಿ, ನೀವು ಹೊಡೀರಿ ಅನ್ನತ್ತಿದ್ದೆ ರೀ.
ನಾರತಿಯ.
ಅವ್ರು ಚಾಲೂ ಮಾಡಿ ಅರ್ಧ ದಾರಿ ತೊಗೊಂಬಂದ್ರು.
ಕುಕುಮ ಪೂಜೆ ಗಟ್ಟಸಿ ನೋಡೆನ ದಿಟ್ಟಸಿ ಚಕ್ಕ ಬೆಳೆಯ ಮಸಿಯ ಅಮೃತಿ ಜೈನಾಗ ಬೆಳಗುವೆ ನಾರುತಿಯೇ.
ನಮ್ಮ ಮನ್ಯಾನವರು ತೊಗೊಂಬಂದ್ರು ನೈವೇದ್ಯ ರೀ. ಇವತ್ತು ಮೋದಕ ಮಾಡಿ ನೋಡಿ ಚಾಲೂ ಮಾಡಿರಿ ನೋಡಿರಿ. ಗಾಡಿ ಚಾಲೂ ಮಾಡಿಕೊಂಡು ತೊಗೊಂಬರಾಕತ್ರಿ. ಚಲೋ ಆಗ್ಲಿ ಅಂತೀನಿ ನೋಡಿರಿ. ನಾನು ರೀ ಹೊಸ ಕೆಲ್ಸಕ್ಕೆ ಕೈ ಹಾಕ್ಯಾರ ನಮ್ಮ ಮನ್ಯಾನವ್ರು, ಇದಕ್ಕೆ ಸಕ್ಸಸ್ ಆಗಲಿ ಅಂತ ಬೇಡ್ಕೋತೀನಿ ನೋಡಿರಿ.
ಅಮೃತಿ ಜೈನಾಗ ಬೆಳಗುವೆ ನಾರುತಿಯೇ.
ಆ ಗಣೇಶ ಅಂತಿಂದ ಒಳ್ಳೇದಾಗಲಿ ರೀ.
ಬೆಳಗುವೆ
ಬೆಳಗುವೆ ನಾರತಿಯ.
ಗಣಪನ ಮನೆಗೆ ತಂದು ನೋಡಿರಿ, ಪೂಜೆ ಮಾಡಾಕತ್ತಿದ್ದೇವೆ ರೀ.
ರಾಧಾರಮಣರಿಗೆ ಬೆಳಗುವೆ ನಾರತಿಯ.
ದಾದಾರಮಣರಿಗೆ ಬೆಳಗುವೆ ನಾರತಿ.
ಅರಸಿನ ಪೂಜೆ ಗಟ್ಟಸಿ ನೋಡೆನ ದಿಟ್ಟಸಿ ಚಕ್ಕ ಬೆಳೆಯ ಮಸಿ ಅಮೃತಿ ಜೈನಾಗ ಬೆಳಗುವೆ ನಾರುತಿಯೇ. ಅಮೃತಿ ಜೈನಾಗ ಬೆಳಗುವೆ ನಾರುತಿಯೇ.
ಬೆಳಗು
ಅಣ್ಣಲ ಬೆಳಗುವೆ ನಾರುತಿ ಅಪ್ಪ.
ಬೆಳಗುವೆ ನಾರತಿಯ.
ಹ್ಞೂ ಅರಿಶಿನ ಪೂಜೆ ಗಟ್ಟ
ನಾರತಿ.
ರಾಧಾರಮಣರಿಗೆ ಬೆಳಗುವೆ ನಾರತಿಯ.
ದಾದಾರಮಣರಿಗೆ ಬೆಳಗುವೆ ನಾರತಿ.
ಅರಿಶಿನ ಪೂಜೆ ಗಟ್ಟಸಿ ನೋಡೆನ ದಿಟ್ಟಸಿ ಚಕ್ಕ ಬೆಳೆಯ ಮಸಿ ಅಮೃತಿ ಜೈನಾಗ ಬೆಳಗುವೆ ನಾರುತಿಯೇ. ಅಮೃತಿ ಜೈನಾಗ ಬೆಳಗುವೆ ನಾರುತಿಯೇ.
ರಾಧಾ.
ಬಾ, ನಮ್ಮ ಸಾಲ್ಯಾಗ ನಾವ ಮಾಡ್ತೀವಿ ಇಲ್ಲಿ ಎಲ್ಲಾರು.
ಏ ಸಣ್ಣ ಹೊಡೆದ್ರೆ ಏನ ಟೈಟ್ ಹೊಡಿಬೇಕಲ್ಲ.
ಟೇಜ್ ನೋಡವ್, ಇನ್ನ ಹೈಟ್ ಹೊಡಿಬೇಕತ್ತ.
ಹಳೆ ಊರಾಗ ಗಣಪತಿ
ಬರೀ ಅಲ್ಲಿ ಸಲ.
ಸೈಡ್ ಸೈಡ್ ಅಪ್ಪ, ಒಂದ್ ಸ್ವಲ್ಪ
ತಗೊಂಡೈತಿ.
ಇಟ್ಟೈತೇನ್ರಿ?
ಸೈಡ್
ಹಾ.
ನಮ್ಮ
ಇದನ್ನ ನೋಡ್ಬ ಮದಿಂದ.
ಎಲ್ಲಿ?
ಆ ಗಣಪತಿ ಗೌಡೇಶ್ವರದಾನ ಮಾಡಿದ್ನೆ, ಸೇಮ್ ಹಂಗ ಕಲರ್.
ಹಿಂಗ.
ಹಿಂದ್ ಪಾತ್ರೆಗೀತಿ ಕಲರ್ ಕೆಂಪ್ ಇರ್ತಾವ, ಇದು ಪಿಂಕ್.
ಮುಂದ ಫಸ್ಟ್ ತಿರುಳಿ ಸಂಗ.
ಇಡ್ಬೇಡಪ್ಪ ತಳಗ, ತಗೋ ಇಡಿ.
ನಿಕ್ಲ್ಯಾರ ಗಣಪತಿ.
ಮನ್ಯಾಗ.
ನಿಖಿಲ್ಗೋ ಸೌಕಾರ ಅದಾರ.
ಹೌದಾ?
ಮನ್ಯಾಗ ಅಲ್ಲ.
ಹ್ಮ್.
ಊರಂದ.
ಊರಾಂದ.
ಊರಂದ.
ಊರ್ ದೊಡ್ಡದೈತಿ ಅವು. ಎಷ್ಟ್ ಸೆಡಗ್ರ ನೋಡ ಐದ್ ಜನ ಏನ್.
ಹೆಂಗ ಹೋಗುದು?
ಹ್ಮ್ ಈಗ ನಮ್ಮ ಹಳೆ ಊರಂದ ಒಂದು ಐತಿ ಅಲ್ಕೊಂಡ.
ಇನ್ನ ಎರಡ್ ದಿವ್ಸ. ಯಾರ ಗಣಪನ ಎದಕ್ ಕುಂಡ್ರಸ್ತೀರಿ,
ಅದೇನ ಇವನು ಕುದಿರ್ತಾನ.
ಎಲ್ಲಿ?
ಹೊಳಿಗೆ ಎದಕ್ ಕಳಿಸ್ತೀರ ಅಂತ ಕೇಳಾಕತ್ತಿದ್ರು.
ಅದೇನ ಹುಡುಗ ಕಡಪನ ಮಗ ಹಿಂದ.
ಆಕೆ ಕಡ ಅನ್ನ.
ದೊಡ್ಡ.
ಬಂದ್ ನೋಡಿ.
ಹ್ಮ್.
ಹ್ಮ್.